ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಒಬ್ಬರು ಸಂಕಲ್ಪ ಮತ್ತು ಧ್ಯಾನದ ಬಗ್ಗೆ ನಮಗೆ ಒಂದು ಕ್ಲಾರಿಟಿಯಾಗಿ ಕೊಡಿ ಅಂತ ಕೇಳಿದರು. ಸೊ ಈ ವಿಚಾರದಲ್ಲಿ ನಾನು ಜ್ಞಾನ ಮತ್ತು ಸಂಕಲ್ಪ ಹೇಗಿರಬೇಕು ಅಂತಂದರೆ, ಭಗವದ್ಗೀತೆಯಲ್ಲಿ ಒಂದು ಭಾವಾರ್ಥದಲ್ಲಿ ಇದನ್ನು ಬರೆದಿದ್ದಾರೆ. ಸೊ ಯಾರಾದ್ರೂ ಓದೋದಿದ್ರೆ 6ನೇ ಅಧ್ಯಯನದಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಸೊ ಇದರಲ್ಲಿ ಏನು ಅಂತಂದರೆ, ಒಂದು ಸಮುದ್ರದ ಮಧ್ಯೆ ಒಂದು ಗುಬ್ಬಚ್ಚಿ ಒಂದು ಗೂಡನ್ನು ಕಟ್ಟಿರುತ್ತೆ. ಸೊ ಮೊಟ್ಟೆ ಇಟ್ಟಿರುತ್ತೆ. ಅಲೆಗಳು ಜಾಸ್ತಿಯಾಗಿ ಆ ಅಲೆಗಳಲ್ಲಿ ಆ ಮೊಟ್ಟೆಗಳು ತೇಲಿ ಮುಳುಗ್ತವೆ, ಅಂದರೆ ಆ ಗೂಡು ನಾಶ ಆಗುತ್ತೆ. ಸೊ ಗುಬ್ಬಚ್ಚಿ ಬಂದು ಕೇಳುತ್ತೆ, ಆ ಮೊಟ್ಟೆಯನ್ನು ವಾಪಸ್ ಕೊಡು ಅಂತ. ಸೊ ಆದರೆ ಅದು ಕೊಡೋದಿಲ್ಲ. ಆದರೆ ಅದು ಎಷ್ಟೇ ಪರಿಪರಿಯಾಗಿ ಕೇಳಿದ್ರೂ ಅದು ಕೊಡೋದಿಲ್ಲ. ಸೊ ಅವಾಗ ಸಮುದ್ರವೇ ಇಲ್ಲದಂತೆ ಮಾಡ್ತೀನಿ ನಾನು ಅಂತ ಹೇಳಿ ಒಂದು ಸಂಕಲ್ಪ, ದೃಢ ಸಂಕಲ್ಪವನ್ನು ಮಾಡುತ್ತೆ. ಅದು ಪುಟ್ಟದಾದಂತಹ ಕೊಕ್ಕಿಂದ ಆ ನೀರನ್ನು ಕುಡಿಯೋದಕ್ಕೆ ಮತ್ತು ಆಚೆ ಹಾಕೋದಕ್ಕೆ ಪ್ರಯತ್ನವನ್ನು ಪಡುತ್ತೆ. ಸೊ ಈ ರೀತಿ ಪಡುವಂಥ ಸಮಯದಲ್ಲಿ ಅಲ್ಲಿ ಸುತ್ತಮುತ್ತ ಇದ್ದಂಥ ಪಕ್ಷಿಗಳು ಮತ್ತು ಮನುಷ್ಯರು, ಪ್ರಾಣಿಗಳೆಲ್ಲ ನಗ್ತಾ ಇರುತ್ತೆ. ಅಂದರೆ ಆ ಗುಬ್ಬಚ್ಚಿಯನ್ನು ನೋಡಿ, ಇದ್ರ ಕೈಯಿಂದ ಇದನ್ನು ಮಾಡೋಕ್ಕಾಗತ್ತಾ ಅಂತ. ಹೀಗೆ ದಿನ ಕಳೆದಂತೆ ಆವಾಗ ಇದು ಮಹಾವಿಷ್ಣುವಿನ ವಾಹನ ಆಗಿರ್ತಕ್ಕಂಥ ಗರುಡ ದೇವರಿಗೆ ಗೊತ್ತಾಗುತ್ತೆ. ಸೊ ಗರುಡ ದೇವರು ಆ ಕ್ಷಣದಲ್ಲಿ ಅಲ್ಲಿಗೆ ಬರ್ತಾರೆ. ಆ ಗುಬ್ಬಚ್ಚಿಯನ್ನು ಬಂದು ಕೇಳಿ ತಿಳ್ಕೊತಾರೆ, ಏನು ಇದರ ತಾತ್ಪರ್ಯ ಏನು ಅಂತ ಅಂದಾಗ ಅದು ಬಿಡಿಸಿ ಹೇಳುತ್ತೆ, ಈ ಥರ ಆಯಿತು ಅಂದಾಗ ಸಮುದ್ರ ದೇವರಿಗೆ ಆವಾಗ ಗರುಡ ದೇವರು ಹೇಳ್ತಾರೆ, ನೀನೇನಾದರೂ ಆ ಪಕ್ಷಿಯ ಮೊಟ್ಟೆನ ಕೊಡಲಿಲ್ಲ ಅಂತಂದರೆ ಆ ಪಕ್ಷಿ ಏನು ಸಂಕಲ್ಪ ಮಾಡಿದೆಯೋ ಅದನ್ನು ನಾನು ಕ್ಷಣದಲ್ಲೇ ಮಾಡ್ತೀನಿ ಆ ಸಂಕಲ್ಪವನ್ನು ಅಂತ ಹೇಳ್ತಾರೆ. ಸೊ ಗರುಡ ದೇವರು ಹೇಳಿದ ಕ್ಷಣದಲ್ಲೇ ಆ ಮೊಟ್ಟೆಗಳನ್ನು ವಾಪಸ್ ಆ ಗುಬ್ಬಚ್ಚಿ ಮರೆಗೆ ಕೊಡ್ತಾರೆ. ಸೊ ಅಂತಂದರೆ ಇದರಿಂದ ಏನು ಅಂತಂದರೆ, ನೀವು ಧ್ಯಾನ ಮಾಡಲಿಕ್ಕೆ ಮತ್ತು ಸಂಕಲ್ಪ ಇವೆಲ್ಲ ದೃಢ ಸಂಕಲ್ಪ ಅಂತ ಹೇಳ್ತಾರೆ. ಇದನ್ನು ಅರ್ಧದಲ್ಲೇ ಬಿಡಬಾರ್ದು ಅಂತ ಏನಂತ ಕೇಳ್ತಾರೆ ಅಂತಂದರೆ, ನಿಮ್ಮ ಮೈಂಡ್ ಒಂದು ಬಾರಿ ನೀವು ಸಂಕಲ್ಪವನ್ನು ಮುರಿದ್ರಿ ಅಂತಂದರೆ ಅದು ಮತ್ತೆ ನಿಮ್ಮನ್ನು ಯಾವತ್ತೂ ಕೂಡ ನಿಮ್ಮ ಪರಿಪೂರ್ಣ ಕೆಲಸಗಳನ್ನು ಆಗಲಿಕ್ಕೆ ಬಿಡೋದಿಲ್ಲ, ಎಲ್ಲ ಅರ್ಧ ಅರ್ಧದಲ್ಲೇ ಕಟ್ಟಾಗತ್ತೆ.
ಅರ್ಥ ಆಗ್ತಿದೆಯಾ? ಸಂಕಲ್ಪಕ್ಕೂ ಮತ್ತು ದೃಢ ಧ್ಯಾನಕ್ಕೂ ಇರ್ತಕ್ಕಂಥದ್ದು. ಧ್ಯಾನ ಮಾಡಬೇಕು ಅಂದಾಗ ನಿಮ್ಮ ಮನೆಯವರು ಬರ್ಬೋದು, ಹಣಕಾಸಿನ ಸಮಸ್ಯೆ ಬರ್ಬೋದು, ಮತ್ತು ಏನಾದರೂ ಕಲಿಬೇಕು ಅಂದಾಗಲೂ ಸೇಮ್ ಇವೆಲ್ಲ ಬರ್ತಾನೆ ಇರುತ್ತೆ ಈ ಕಷ್ಟ. ಇದನ್ನೆಲ್ಲದು ಮೀರಿ ಮಾಡೋದೇ ಧ್ಯಾನ. ಸೊ ಅದೇ ಸಂಕಲ್ಪ. ಸೊ ಅದರಿಂದನೇ ನಮಗೆ ಶಕ್ತಿ ಆಹ್ವಾನ ಆಗ್ತಕ್ಕಂಥದ್ದು. ಸೊ ನಾನು ಏನಕ್ಕೆ ಮಾತನ್ನು ಹೇಳಿದೆ ಅಂದರೆ, ಧ್ಯಾನವನ್ನು ಮಾಡಬೇಕಾದಾಗ ಸುಮಾರು ನಮ್ಮನೆಯವರು ನಮಗೆ ಬೈದಿರೋದುಂಟು. ಸೊ ಇವತ್ತು ಅದನ್ನು ಮಾಡಿ, ಅದು ಪುರಾಣಗಳಲ್ಲಾಗಿರ್ಬೋದು, ವೇದಗಳಲ್ಲಾಗಿರ್ಬೋದು, ಸೇಮ್ ಎಲ್ಲದರಲ್ಲೂ ಹೇಳಿರೋದಷ್ಟೇ. ಸೊ ಅದನ್ನು ಮಾಡಿ ಅನುಭವವನ್ನು ಪಡೆದಿರೋರ್ನ ಹತ್ರ ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.